ಎಲ್ಲರಿಗೂ ನಮಸ್ಕಾರ. Welcome back to my YouTube channel Anushree NC. So ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇದು ಎಕ್ಸಾಮ್ಗೆ ಅಪ್ಲೈ ಮಾಡೋ ಡೇಟು ಕೂಡ ತುಂಬಾ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ. ಸೊ ಇದು ಬಂದು PG ಅಂದರೆ, ಸಾರಿ, PG ಅಲ್ಲ, PUC ಮಾಡಿರೋರು ಬೇಕಾದ್ರೆ, ಪದವಿ ಮಾಡಿರೋರು ಕೂಡ, BSc ಮಾಡಿರೋರು ಕೂಡ, BCom ಯಾರು ಮಾಡಿರೋ, ಡಿಗ್ರಿ, ಯೂಶ್ವಲಿ ಇಲ್ಲಿ PUC ಕೇಳಿದ್ದಾರೆ. ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಹೋಗಬೇಡಿ. ಕಂಪ್ಲೀಟಾಗಿ ವೀಡಿಯೋ ನೋಡಿ, ಕಂಪ್ಲೀಟ್ ಮಾಹಿತಿ ತಿಳ್ಕೊಳ್ಳಿ. ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ ಇರುತ್ತೆ. ವೆಬ್ಸೈಟಲ್ಲಿ ಹೋಗಿ ನೀವು ಇನ್ನೂ ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಇದರ ಒಟ್ಟು ಹುದ್ದೆ ಬಂದು 4787 ಹುದ್ದೆಗಳಿದೆ. NIA ಅಂತ ಇದು. ಸೊ ಇಲ್ಲಿ CS ನೇಮಕಾತಿ 2025 ಅಂದರೆ ಎಲ್ಲೆಲ್ಲಿ ಆಲ್ ಓವರ್ ಅಖಿಲ ಭಾರತದಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದು ಜೂನ್ 30. ಸರ್ಕಾರಿ ಪರೀಕ್ಷೆ ನವೀಕರಣ ಆಗಿರುತ್ತೆ. ಜೂನ್ 30ನೇ ತಾರೀಕುವರೆಗೂ ಕೂಡ ಇಲ್ಲಿ ಪರೀಕ್ಷೆ ನೀವು ಸಾರಿ ಅಪ್ಲೈ ಮಾಡುವಂಥದ್ದು. ಮತ್ತು ಡೇಟು ಕೂಡ ಇನ್ನೂ ಎಕ್ಸ್ಟೆಂಡ್ ಆಗುವಂಥ ಅವಕಾಶ ಇದೆ. ಇಲ್ಲಿ ನೋಡ್ಬೋದು, ಟೋಟಲ್ ಹುದ್ದೆಗಳು ಎಷ್ಟಿದೆ ಅಂದರೆ 4787. ಇಲ್ಲಿ ಪರೀಕ್ಷೆ ಲಿಖಿತ ಪರೀಕ್ಷೆ ಇರುತ್ತೆ ಮತ್ತು ಸಂದರ್ಶನ, ಕಡ್ಡಾಯ ತರಬೇತಿ ಒಳಗೊಂಡಿರುತ್ತದೆ. ಅಂದರೆ ಯಾರೆಲ್ಲ ಇಲ್ಲಿ ಲಿಖಿತ ಪರೀಕ್ಷೆಯಲ್ಲಿ ಪಾಸಾದವ್ರಿಗೆ ತರಬೇತಿ ನೀಡಲಾಗುತ್ತೆ, ಸರಿನಾ? ತರಬೇತಿ ನೀಡಿ ಮತ್ತು ಸಂದರ್ಶನ ಕೂಡ ಮಾಡಿ ಅವರು ಕೆಲಸಕ್ಕೆ ತಗೊತಾ ಇರುವಂಥದ್ದು. ನೀವು ಅಯ್ಯೋ ಏನು ಎಕ್ಸಾಮಪ್ಪ ಇದು ಅಂತ ಎಲ್ಲ ಅನ್ಕೊಳಕ್ಕೆ ಹೋಗಬೇಡಿ. ಸೊ ಯಾರೆಲ್ಲ ಲಿಖಿತ ಪರೀಕ್ಷೆ ಮತ್ತು ಯಾರೆಲ್ಲ PUC ಮಾಡಿದಾರೋ ಖಂಡಿತವಾಗ್ಲೂ ಕೂಡ ನೀವು ಅಪ್ಲೈ ಮಾಡಿ. ನೋಡ್ಬೋದು, ಇಲ್ಲೇ ಮೊದಲ ಅಧಿಕೃತ ವೆಬ್ಸೈಟ್ ಮೂಲಕ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಅಗತ್ಯವಿರುವ ಶೈಕ್ಷಣಿಕ ಅರ್ಹತೆ ಮತ್ತು ಇತರ ವಿವರಗಳನ್ನು ಉದ್ಯೋಗಾಕಾಂಕ್ಷಿ ಹಿತದೃಷ್ಟಿಯಿಂದ ಮಾಹಿತಿ ಉದ್ದೇಶಗಳಿಂದ ಮಾತ್ರ ಕೆಳಗೆ ಸಂಪರ್ಕಿಸಲಾಗುತ್ತದೆ, ನೀಡುತ್ತದೆ. ಅಂದರೆ ಇದು ಏನು ಡಾಕ್ಯುಮೆಂಟ್ಸ್ ಬೇಕು ನಿಮಗೆ ಅಂತಂದರೆ, ಮಾಮೂಲಿ PUC ಕೇಳಿದ್ದಾರೆ ಅಂದರೆ ಆಧಾರ್ ಕಾರ್ಡ್ ಕೇಳ್ತಾರೆ. ಆಧಾರ್ ಕಾರ್ಡ್ ಕೇಳ್ತಾರೆ, 10th, PUC marks card, degree ಮಾಡಿದರೆ ಡಿಗ್ರಿ ಕೂಡ. ಡಿಗ್ರಿದೇನು ಕೇಳಲ್ಲ, ಬಟ್ ನಾನು ಪರವಾಗಿಲ್ಲ, ನಾವು PUC ಮೇಲೆ ಅಪ್ಲೈ ಮಾಡ್ತೀವಿ ಅಂತ ಕೂಡ ಅಪ್ಲೈ ಮಾಡ್ಬೋದು ಯೂಶ್ವಲಿ. ಮತ್ತು ವಿವರಗಳು ಯಾವ್ಯಾವ ಅಂದರೆ ಸಂಸ್ಥೆ NI ಅಂತ, NIA ಅದು ಪೋಸ್ಟ್ ಹೆಸರು ಗ್ರಾಹಕರ ಸೇವಾ ಅಸೋಸಿಯೇಟ್ ಅಂತ. ಸೊ CSA ಅಂತ ಇದು. ಖಾಸಗಿ ಹುದ್ದೆಗಳ ಸಂಖ್ಯೆ, ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಬಂದು 4787. ನಾವು ಕ್ಷಮೆ ಇರಲಿ ಮಿಸ್ಟೇಕ್ ಆದರೆ. ಸೊ ಶೈಕ್ಷಣಿಕ ಅರ್ಹತೆ ಕೇಳಿರೋದು 12th ಅಷ್ಟೇ. ಶೈಕ್ಷಣಿಕ ಅರ್ಹತೆ ಕೇಳಿರುವಂಥದ್ದು 12th. ಇನ್ನು ಯಾವ ವಯಸ್ಸು ಒಂದು 18ರಿಂದ 27 ವರ್ಷ. ವರ್ಷದಲ್ಲಿ ಜುಲೈ 1ರೊಳಗೆ 2020ರೊಳಗೆ 18 ವರ್ಷ ಅಥವಾ 27 ವರ್ಷ ಆಗಿರಬೇಕು. ನೀವು ವೇತನ ಬಂದು 13,000ದಿಂದ 25 ಅಂದಾಜು ಅಂತ ಹೇಳ್ತಾ ಇರೋದು. ಇದಕ್ಕಿಂತ ಕೂಡ ಬೇಕಾದ್ರೆ ಜಾಸ್ತಿ ಕೊಡ್ಬೋದು. ಅಪ್ಲಿಕೇಶನ್ ಆನ್ಲೈನಲ್ಲಿ ಸಿಗುತ್ತೆ. ಅದ್ರ ಕೂಡ ಅಧಿಕೃತ ಜಾಲತಾಣ ನೋಡಿ, www.navigationservice.com ಅಂತ. ಈ ನೀವು ವೆಬ್ಸೈಟಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಕೊಬೋದು, ನೋಡ್ಬೋದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲ ಅಂದರೂ ಕೂಡ ಇಲ್ಲಿದೆ ನೋಡಿ ವಿಡಿಯೋದಲ್ಲಿ. ಈ ಇದನ್ನು ನೀವು ಚೆಕ್ ಮಾಡ್ಕೊಬೋದು. ಅಲ್ಲಿ ಸಾರಿ, ವೆಬ್ಸೈಟ್ ಸಿಕ್ತು ಅಂತ ಸುಮ್ಮನೆ ಹೋಗಬೇಡಿ, ಕಂಪ್ಲೀಟ್ ಮಾಹಿತಿ ಕೇಳಿ. ಇನ್ನು ಸ್ಟಾರ್ಟ್ ಆಗಿರುವಂಥದ್ದು ಇದು 20 ಜನವರಿಯಿಂದನೇ ಸ್ಟಾರ್ಟ್ ಆಗಿರುತ್ತೆ. ಮತ್ತು 30 ಜೂನ್ ಇನ್ನೂ ವಿಸ್ತರಣೆ ಆಗ್ತಾ ಇರುತ್ತೆ. ಮತ್ತು ಲಿಖಿತ ಸಂದರ್ಶನ ಮತ್ತು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಒಳಗೊಂಡಿದೆ. ಪರೀಕ್ಷೆ ವಿಧಾನ CBBT ಮಾಡಲಾಗುತ್ತದೆ. ಅಂದರೆ ಆತ ಆಫ್ಲೈನ್ ಅಥವಾ CBBT, offline ಅಥವಾ ಆನ್ಲೈನ್ಗಳನ್ನು ಕೂಡ ಮಾಡಲಾಗುತ್ತೆ. ಇದು ಟೋಟಲ್ ಹೇಳಬೇಕು ಅಂದರೆ ಪಿಯುಸಿ ಮಾಡಿರೋರಿಗೆ ಒಳ್ಳೇದು. ನಾವಿಲ್ಲ ಪಿಯುಸಿ ಮಾಡಿದರೂ ಪರವಾಗಿಲ್ಲ, ನಾವು ಡಿಗ್ರಿ ಮಾಡಿದರೂ ಪರವಾಗಿಲ್ಲ, ಪಿಯುಸಿ ಮೇಲೆ ಹೋಗ್ತೀನಿ ಅಂದರೂ ಕೂಡ ಹೋಗ್ಬೋದು. ಇಲ್ಲಿ ಗ್ರಾಹಕ ಸೇವಾ ಅಸೋಸಿಯೇಟ್ ಏನಂದರೆ ಇಷ್ಟು ಹುದ್ದೆ ಇದೆ ಅಂತ ಅರ್ಥ. ಅರ್ಹತೆ ಮಾನದಂಡನ ಅಂತ ಅಂದರೆ ಶಿಕ್ಷಕರು ಮಾಮೂಲಿ 12ನೇ ಕ್ಲಾಸ್ ಓದಿರ್ಬೋದು, ಪದೇ ಪದೇ ಇದನ್ನೇ ಬಂದಿರುತ್ತೆ. ಒಂದರೊಳಗೆ 27 ವರ್ಷ ವಯಸ್ಸಾಗಿರ್ಬೇಕು ಅವ್ರಿಗೆ. ಅಧಿಕೃತ ವೆಬ್ಸೈಟ್ ನೋಡ್ಬೋದಿಲ್ಲ, WW navigation service ಇದು ವೆಬ್ಸೈಟ್ ಇರುತ್ತೆ. ಇನ್ನು ವೆಬ್ಸೈಟ್ ಭೇಟಿ ನೀಡಬೇಕು. ಈ ಹೊಸ ಭಾಗ ಮೊದಲು ಈ ನಿಮ್ಮ ಹೆಸರು, ಇಮೇಲ್ ಮತ್ತು ಮೊಬೈಲ್ ಸಂಖ್ಯೆ, ಜನ್ಮ ದಿನಾಂಕ ಒಳಗೊಂಡಿರುತ್ತೆ. ಮತ್ತು ನೋಂದಣಿಕೆ ಸಂಖ್ಯೆ ಮತ್ತು ಪಾಸ್ವರ್ಡ್ ಒಳಗಾಗಿ, ಅಂದರೆ ಲಾಗಿನ್ ಆಗಬೇಕಾದ್ರೆ ಕರೆಕ್ಟಾಗಿ ನೀವು ಲಾಗಿನ್ ಆಗಬೇಕಾಗಿರುವಂಥದ್ದು. ಸುಮ್ಮನೆ ಮಮ್ಮ ನಿಮಿಷ.
ಲಾಡನ್ನು ಹಾಕಿಬೇಕು.
ಇನ್ನು ನಿಮ್ಮ ಫೋಟೋ JPG ಫಾರ್ಮೇಟಲ್ಲಿ ಇರಬೇಕು.
ದೀಪ.
ನಿಮ್ಮ ಫೋಟೋಗಳು ಮತ್ತು ಶಿಕ್ಷಕ ಏನೇನು ನಿಮ್ಮ ಡಾಕ್ಯುಮೆಂಟ್ಸ್ ಇದೆ ಅದನ್ನು ಕೂಡ ನೀವು ಅಪ್ಲೋಡ್ ಮಾಡುವಂಥದ್ದಿರುತ್ತೆ. ಡಾಕ್ಯುಮೆಂಟು ಕೂಡ ನೀವು ಅಪ್ಲೋಡ್ ಮಾಡೋದಿರುತ್ತೆ, ಸರಿನಾ? ಇಲ್ಲಿ ನೋಡ್ಬೋದು ಸೂಚನೆಗಳು, ಕರೆಕ್ಟಾಗಿ ಓದ್ಕೊಂಡು ನೀವು ಅಲ್ಲಿ ಅಪ್ಲೈ ಮಾಡುವಂಥದ್ದಿರುತ್ತೆ. ಇನ್ನು ಪರೀಕ್ಷೆ ಬಂದು ನೋಡ್ಬೋದು, ಯಾವ ಸಬ್ಜೆಕ್ಟ್ ಅಂದರೆ 100 ಲಿಖಿತ ಪರೀಕ್ಷೆ 100 ಮಾರ್ಕ್ಸ್ಗಿರುತ್ತೆ. ಮಾಮೂಲಿ ಜನರಲ್ ನಾಲೆಡ್ಜ್ ಬಗ್ಗೆ 25 ಮಾರ್ಕ್ಸ್ ಇರುತ್ತೆ. ನ್ಯೂಮರಿಕಲ್ ಅಬಿಲಿಟಿ ಮತ್ತು ಸಾಮಾನ್ಯ ಇಂಗ್ಲೀಷ್ ಇದೆ, ಸಾಮಾನ್ಯ ಅರಿವು ಮತ್ತು ಕನಿಷ್ಠ ಉತ್ತೀರ್ಣ ಅಂದರೆ ಎಷ್ಟು ಉತ್ತೀರ್ಣ ತಗೋಬೇಕು ಅಂದರೆ 35%, 35% ಇದು ಕಡಿಮೆನೇ ಇದೆ. ಇಲ್ಲಿ SC ST OBC ಅದೆಲ್ಲ ಎಲ್ಲ ಜನರಲ್ ಎಲ್ಲ ಎಲ್ಲ 100 ಮಾರ್ಕ್ಸಿಗೆ ಇರುತ್ತೆ ನೋಡ್ಬೋದು. ಇಷ್ಟೇ ಇಲ್ಲಿ ಸಾಮಾನ್ಯ ನಾವು ಜನರಲ್ ನಾಲೆಜ್ ಅದಕ್ಕೆ ಅಂತಲೇ ಒಂದು ಬುಕ್ ಇರುತ್ತೆ, ಅಬಿಲಿಟಿ ಬುಕ್ ಅಂತ. ಅದೊಂದು ಜನರಲ್ ಅಬಿಲಿಟಿ ಅಂತ ಅದನ್ನು ತೊಗೊಳ್ಬೇಕಾದ್ರೆ ನೀವು ಓದ್ಕೊಬೋದು. ಯೂಶ್ವಲಿ ಸಂದರ್ಶನ ಮತ್ತು ಲಿಖಿತ ಪರೀಕ್ಷೆ ಇರುವಂಥದ್ದು ಇಲ್ಲಿ. ಆಮೇಲೆ ಪಾಸಾದವಂಥವ್ರಿಗೆ ತರಬೇತಿ ನೀಡಾದ್ಮೇಲೆ ಕೂಡ ಅಭ್ಯರ್ಥಿಗಳಿಗೆ ಭಾಗವಹಿಸುತ್ತಾರೆ ಮತ್ತು ತರಬೇತಿ ನೀಡ್ಬಿಟ್ಟು ಆಮೇಲೆ ಕೆಲಸಕ್ಕೆ ತಗೊತಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಅಂದರೆ ಫಸ್ಟು ತರಬೇತಿ ನೀಡ್ತಾರೆ, ಡೈರೆಕ್ಟಾಗಿ ಇಲ್ಲಿ ತಗೊಳಲ್ಲ. ಅದೇ ಸಂದರ್ಶನ ಪಾಸ್ ಆದಮೇಲೆ, ಸರಿನಾ? ಇದು ಇನ್ನು ಬಂದು ಅದೇ ವೆಬ್ಸೈಟ್ ಹೇಳಿದ್ನಲ್ಲ, ಕೊನೆಯ ದಿನಾಂಕ ಯಾವಾಗ ಸ್ಟಾರ್ಟ್ ಆಯಿತು ಮತ್ತು ಎಕ್ಸಾಮನ್ನು ಶೀಘ್ರದಲ್ಲೇ ಇದು ಬರುವಂಥದ್ದು. ಪರೀಕ್ಷೆ ಮೋಡ್ ಆಫ್ಲೈನ್ ಅಥವಾ ಕಂಪ್ಯೂಟರ್ ಆಧಾರದ ಪರೀಕ್ಷೆ ಆಗಿರುತ್ತೆ. ಇದನ್ನು ಆಲ್ರೆಡಿ ನಾನು ಹೇಳಿದೆ. ಇಷ್ಟ ಆಗಿರುತ್ತೆ.
ಕೊಳ್ಳತ್ತಾರೆ.
ಇಷ್ಟ ಆಗಿರುತ್ತೆ. ಸೊ ಯಾರೆಲ್ಲ ಪಿಯುಸಿ ಮಾಡಿದ್ದಾರ, ಇದೊಂದು ಗುಡ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ 100 ಮಾರ್ಕ್ಸಿಗಿರುವಂಥದ್ದು ಇದು. ಈಸಿಯಾಗಿ ನೀವು 35% ಅಂತ ಅಂದರೆ 50 ಮಾರ್ಕ್ಸ್ ಆದರೂ ತೆಗೆದ್ರು ಕೂಡ ನೀವು ಪಾಸ್ ಆಗುವಂಥದ್ದು ಇರುತ್ತೆ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತಿದ್ರೆ ಅಪ್ಲೈ ಮಾಡಿ ಪಾಸ್ ಆಗಿ, ಆಲ್ the best ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ಮಾಹಿತಿ ಹಾಕಬೇಕು ಅಂದರೆ ಖಂಡಿತವಾಗ್ಲೂ ವೀಡಿಯೋ ನೋಡಿ ಸುಮ್ಮನೆ ಹೋಗ್ಬೇಡಿ, ಒಂದು ಲೈಕ್ ಅಥವಾ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you all.